ತಾವು ಹೆಚ್ಚಿನ ಒತ್ತನ್ನು ಕೊಟ್ಟು ತಮ್ಮದೇ ಆದ ಕಾಂಗ್ರೆಸ್ನಲ್ಲಿ ಒಂದು ಮೀನುಗಾರ ವಿಂಗ್ ಅನ್ನು ಮಾಡಿದ್ದೀರಿ, ಸಮುದಾಯದ ಮೇಲೆ ಬೇಕಂತೇಳಿ ಈಗಾಗಲೇ ಸಾಮಾಜಿಕ ನೆಲೆಗಟ್ಟಿನಲ್ಲಿ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ಆದ್ರೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ನಾವು ನಿಮ್ಮನ್ನು ಕೇಳೋದಾದ್ರೆ, ನಮ್ಮ ಸಮುದಾಯಕ್ಕೆ ಪ್ರತಿ ಸಲ ಕಾಂಗ್ರೆಸ್ ಸರ್ಕಾರ ಬಂದಾಗ ಸಚಿವ ಸ್ಥಾನ ಕೊಡ್ತಾ ಇದ್ರು. ಏಕೈಕ ಒಬ್ಬ ಶಾಸಕರಿದ್ರು, ಅವ್ರಿಗೇನು ಸಚಿವ ಸ್ಥಾನ ಸಿಕ್ಕಿಲ್ಲ. ಅದಕ್ಕೆ ಏನಂತೀರಿ ಸರ್ ತಾವು?
ನೋಡಿ, ಆ ಥರ ಇಲ್ಲ. ನೋಡಿ, ಸಚಿವ ಸ್ಥಾನ ಜಾತಿ ಆದ ಆಧಾರದ ಮೇಲೆನೆ ಕೊಡ್ಬೇಕು ಅಂತ ಅಲ್ಲ. ಹೋದ್ ಸಲ ಪ್ರಮೋದ್ ಮಧ್ವರಾಜ್ ಅವರು ಕೂಡ ನಾವು ಸಚಿವರಾಗಿ ಮಾಡಿದ್ದು ಹಾಗೂ ಚಿಂಚನ್ಸೂರನ್ನು ಕೂಡ ಮಾಡಿದ್ದು. ಈ ಸಲ ಸಮ್ಮಿಶ್ರ ಸರ್ಕಾರ ಇರೋದ್ರಿಂದ ನಮಗೆ ಆ, ಕಡಿಮೆಯ ಸ್ಥಾನ ಸಿಕ್ಕುವಂಥದ್ದು. ಯಾಕಂತ ಹೇಳಿದ್ರೆ ಪೂರ್ತಿ ಮೂವತ್ನಾಲ್ಕು ಮಂತ್ರಿಗಳು ಮಾಡಕ್ ಆಗೋದಿಲ್ಲ. ಅದರಿಂದ ಸ್ವಲ್ಪ ನಾವು ಬೇರೆ ಬೇರೆ ರೀತಿ ಅದನ್ನು ಸರಿಪಡಿಸುವಂತ ಕೆಲಸ ಮಾಡ್ತೀವಿ.
ಇನ್ನೊಂದು ಸರ್, ಈಗ ಎಸ್ ಟಿ ಈಗಾಗಲೇ ಪ್ರತಿ ಸಲನೂ ಕಾಂಗ್ರೆಸ್ ಸರ್ಕಾರ ನಮ್ಗೆ ಸಪೋರ್ಟ್ ಇದೆ. ಎಸ್ ಟಿ ಫೈಲ್ಗೆ ಮೂವತ್ತೊಂಬತ್ತು ಪರ್ಯಾಯ ಪದಗಳನ್ನ ಕೇಂದ್ರಕ್ಕೆ ಕಳಿಸಿಕೊಟ್ಟಿದೆ. ಕೇಂದ್ರಕ್ಕೆ ಕಳಿಸಿಕೊಟ್ಟಂತ ಮೂವತ್ತೊಂಬತ್ತು ಪರ್ಯಾಯ ಪದಗಳಲ್ಲಿ ಒಂದು ಟೋಕರೆ ಕೋಳಿ ಪದನ ಈಗಾಗಲೇ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಆದ್ರೆ ಇದೇ ನಿಮ್ ಸರ್ಕಾರನೇ, ನಿಮ್ ಈಗೀಗ ಸಮ್ಮಿಶ್ರ ಸರ್ಕಾರದಲ್ಲಿ ಇದ್ದೀರಿ, ನಿಮ್ಮವರೇ ಈ ಟೋಕರೆ ಕೋಳಿ ಪದನ ಯಾರು ತಗೊಂಡಿದ್ದಾರೆ ಅವ್ರ ವಿರುದ್ಧ ತನಿಖೆ ಮಾಡ್ತಾ ಇದ್ದಾರೆ. ನಿಮ್ ಇಲಾಖೆಯಿಂದ ತನಿಖೆ ಆಗ್ತಾ ಇದೆ.
ಇಲ್ಲ, ನನಗೆ ಇದ್ರ ಬಗ್ಗೆ ಪೂರ್ತಿ ಮಾಹಿತಿ ಇಲ್ಲ. ನಾನು ಇದ್ರ ಬಗ್ಗೆ ತಿಳ್ಕೊಂಡು ಮಾತಾಡ್ತೀನಿ. ಯಾಕಂದ್ರೆ ನೀವು ನನ್ನ ಪ್ರಶ್ನೆ ಕೇಳ್ತಾ ಇದ್ದೀರಾ, ಗೊತ್ತಿಲ್ಲದೆ ಮಾತಾಡೋದು ಸರಿ ಇರುತ್ತೆ. ತಿಳ್ಕೊಂಡು ಮಾತಾಡ್ತೀನಿ.
ಸರಿ,
ಓಕೆ.
ಇವರು ನಮ್ಮ ಟೋಕರೆ ಕೋಳಿ ಪದಕ್ಕೆ ವಿಚಾರದಲ್ಲಿದ್ದಾರೆ, ಅದನ್ನು ತಿಳ್ಕೊಂಡು ಮಾತಾಡ್ತಾ ಇದ್ದಾರೆ. ಇನ್ನು ಇವತ್ತು ನಾಳಿನ ದಿನದಂದು ಸಮಾಜ ಕಲ್ಯಾಣ ಸಚಿವರಾಗಿರುವಂತ ಖರ್ಗೆ ಅವರನ್ನ ಕೂಡ ನಾವು ಭೇಟಿ ಆಗಲಿದ್ದೇವೆ, ಅವರಿಗೂ ಕೂಡ ಕೇಳಿದ್ದೇವೆ. ಈಗಾಗಲೇ ಕೇಂದ್ರಕ್ಕೆ ಮೂವತ್ತೊಂಬತ್ತು ಪರ್ಯಾಯ ಪದಗಳ ಒಂದು ಎಸ್ ಟಿ ಫೈಲ್ಗೆ ನಮ್ಗೆ ಕಳಿಸಿಕೊಟ್ಟಿದೆ. ಆದರೆ ಟೋಕರೆ ಕೋಳಿ ಪರ್ಯಾಯ ಪದಕ್ಕೆ ಈಗಾಗಲೇ ಟೋಕರೆ ಕೋಳಿ ಒಂದು ಇಶ್ಯೂ ತಗೊಂತಾ ಇರುವಂತ ಯಾರು ಜಾತಿ ಸರ್ಟಿಫಿಕೇಟ್ ತಗೊಂತಾ ಇದ್ದಾರೆ ಅವರಿಗೆ ಒಂದು ತನಿಖೆಗೆ ಆದೇಶ ಮಾಡ್ತಾ ಇದ್ದಾರೆ. ಅದನ್ನು ನಿಂದಿರಿಸಬೇಕು ಅನ್ನೋದು ಅಂಬಿಗಾ ನ್ಯೂಸ್ನ ಒಂದು ಆದೇಶ, ಒಂದು ಆಗ್ರಹ ಆಗಿದೆ. ಈ ಸಮುದಾಯಕ್ಕೆ ನೀವು ಸಮಾಜಕ್ಕೆ ನ್ಯಾಯ ಕೊಡೋದೇ ಆಗಿದ್ರೆ ಟೋಕರೆ ಕೋಳಿ ಪದಕ್ಕೆ ನೀವು ಸರಾಗವಾಗಿ ಎಸ್ ಟಿ ಪದ ಸಿಗ್ಲಿ, ಎಸ್ ಟಿ ಅಂತ ಹೇಳಿ ತಾವು ಆಗ್ರಹ.